ನಮ್ಮ ಹಗರೆಯಿಂದ ಬೆಂಗಳೂರಿಗೆ ಒಂದು ಲೇಡೀಸ್ ಟಿಕೆಟ್ ಆಗಿಲ್ಲ. ಹಾಸನ, ಸಾರಿ, ಹಾಸನದಿಂದ ಬೆಂಗಳೂರಿಗೆ,
ಕೊಟ್ಟಿದ್ದೀನಿ ಸರ್ ಎಲ್ಲ.
ಹಾಸನದಿಂದ ಬೆಂಗಳೂರಿಗೆ ಮಹಿಳೆಯರಿಗೆ ಒಂದು ಟಿಕೆಟ್ ಆಗಿಲ್ಲ. ನೋಡಿ, ಗಾಡಿ ಬೇಕಾದ್ರೆ ಸ್ವಲ್ಪ ಬದಿಗೆ ಹಾಕಿ, ಎಲ್ಲಾರ ಜಾಗ ದೂರ ಇರೋ ಅಗಲ ಇರೋ ಕಡೆ ಬದಿಗೆ ಹಾಕಿ. ಹಾಸನದಿಂದ ಬೆಂಗಳೂರಿಗೆ
ಎಲ್ಲ ಕೇಳಿ ಕೇಳಿ.
ಆಯಿತು, ಈಗೆಲ್ಲ ಒಂದು ಟಿಕೆಟ್ ಆಗಿಲ್ಲ. ಒಮ್ಮೆ ಗಾಡಿ ಬದಿಗೆ ಹಾಕಿ ಒಂದು 2 ನಿಮಿಷ.
ಅವಾಗ್ಲಿಂದ ಓಡ್ತಾ ಇದ್ರು ಶೇಷರು.
ಅವ್ರು ಎಷ್ಟು ಕೇಳ್ತಾ ಕೇಳಿದ್ರೆ
ಅರ್ಚ್ಕೊತಾ ಇದ್ರು ಸರ್, ಟಿಕೆಟ್ ಯಾರಾಗಿಲ್ಲ ತಗೊಳ್ಳಿ ತಗೊಳ್ಳಿ.
ಹಾಂ, ಬದಿ ಹಾಗೆ ಬದಿಗೆ ಹಾಕಿ. ಅದೇ ಟೆನ್ಷನ್ ಇಲ್ಲ, ಬನ್ನಿ.
ಜೋರಾಗಿ ಕೂಗಿದಾರ ಕೇಳಲಿಲ್ವಾ ಬಸ್ಸಿನಲ್ಲಿ?
ಮಹಿಳಾ ಟಿಕೆಟ್ ಅದು, ಅದೇನು ಪುರುಷರ ಟಿಕೆಟ್ ಅಲ್ಲ.
ಇಲ್ಲ ಸರ್, ಒಟ್ಟಿನಲ್ಲಿ ತುಂಬ ಕೇಳಿ ಬಂದ್ರು ಅವರು ಟಿಕೆಟ್.
ಏನು ಟೆನ್ಷನ್ ಮಾಡೋ ಅಂಥದ್ದು ಏನಿಲ್ಲ. ಸ್ವಲ್ಪ ಹಿಂದೆ ನಡೀರಿ ಸರ್ ನೀವು. ನೋಡಿ, ಆಯ್ತು ಆಯಿತು ಆಯಿತು, ಒಂದು ನಿಮಿಷ ನೋಡಿ. ಇವರಿಗೆ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿಲ್ಲ.
ಇಲ್ಲ ಸರ್, ಇವ್ರಿಗೆ ನಾನು ಕೊಟ್ಟಿದ್ದೀನಿ, ಕೊಟ್ಟನಲ್ಲಮ್ಮ ನಾನೇ ನಿಮಗೆ.
ಕೇಳಿ ಇಲ್ಲಿ, ಹಲೋ, ಇಲ್ಲಿ ನೋಡಿ, ಇಲ್ಲಿ
ನೀವು ಹಾಸನಿಗಂತ ಅದ್ರಲ್ಲಿ ಟೈಪ್ ಮಾಡಿದ್ದೀರಾ, ಹಾಸನಿಗಂತ.
ಹಾಂ, ನೀವು ಹಾಸನಕ್ಕೆ ಅಂತಲೇ ತಾನೇ ಹೇಳಿರೋದು.
ಕೊಡಿ ಟಿಕೆಟ್ ಕೊಡಿ ಅಮ್ಮ.
ಬ್ಯಾಂಗ್ಳೂರ್ ಅಂದಿದ್ದು ನಾವು ಅವ್ರು ಇಬ್ರು ಜೊತೆಯಲ್ಲೇ.
ಹಾಂ, ಓ ಆಯಿತು, ಕೇಳಿಲ್ವ? ನಾನು ಎಷ್ಟು ಸಲ ಕೇಳಿದ್ದೀನಿ.
ನೋಡಿ ಇಲ್ಲಿ,
ಇವರ ಆಗ್ರಹದಿಂದ ಎಲ್ಲಿ ಸರ್?
ಇದೆಲ್ಲ ಟಿಕೆಟ್, ಇದು ಬಿಸಾಕಿ, ಇದೆಲ್ಲ ಟಿಕೆಟು ಯಾವುದು ನೋಡಿ, ಇದು ಪುರುಷರ ಟಿಕೆಟು. ಹಗರೆ ಹಾಸನ ನೋಡಿ, ಇಲ್ಲಿದೆ ಟಿಕೆಟು,
ಅವ್ರು ಬೇರೆ ಸಪ್ರೇಟ್
ನಾವು ಗಂಡ ಹೆಂಡತಿ
ಇಲ್ಲಿದೆ.
ತಗೊಂಡಿದ್ದ. ಹಾಂ, ಏನ
ಅಣ್ಣ, ಈಗ ಒಂದೇ ಸಲ ಹತ್ತಿದ್ದು.
ಹಲೋ ಹಲೋ, ಇಲ್ಲಿ ಮಾತಾಡ್ರಿ ನನ್ನೊಟ್ಟಿಗೆ.
ಗಂಡ ಹೆಂಡತಿ ಅಲ್ಲ ನಾವು.
ನೋಡಿ, ಟಿಕೆಟ್ ಕೊಟ್ಟಿದ್ದೀರಿ ಇಲ್ಲಿ, ಹಗರೆಯಿಂದ ಹಾಸನ ಕೊಟ್ಟಿದ್ದೀರಾ, ಅಷ್ಟೇ ಮುಗೀತು.
ಹಾಸನಕ್ಕೆ ಸರ್ ಅವ್ರು ಕೇಳಿದ್ದು.
ಹಾಸನದಿಂದ ಟಿಕೆಟ್ ಆಗಿಲ್ಲ.
ಹಾಸನಕ್ಕೆ ಅವ್ರು ಕೇಳಿದ್ದು, ಅಲ್ಲೇ ಕೊಟ್ಟಿದ್ದೀನಿ ಸರ್ ಅವರು.
ಆಯಿತು, ಹಾಸನದಿಂದ ಟಿಕೆಟ್ ಆಗಿಲ್ಲ ಈಗ.
ಈಗ ಕೇಳಿದ್ ನಾನು ಒಂದು 50 ಸಲ ಓಡಾಡಿದ್ದೀನಿ ಸರ್.
ಆಯ್ತು, ಈಗ ಟಿಕೆಟ್ ಆಗಿಲ್ಲ ಅವ್ರಿಗೆ. ನಡೀರಿ ಈಗ, ಆಯ್ತು, ಗಾಡಿ ಓಡಿಸಿ.
ನಾನು ಎಷ್ಟು ಸಲ ಬಂದು ಇವ್ರು ಕೇಳಿ ಬೇಕಾರೆ
ಹಾಂ, ಹೋಗಿ ನಡೀರಿ, ಗಾಡಿ ಓಡಿಸಿ. ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿಲ್ಲ. ಹೋಗುವ ಗಾಡಿ ತಗೊಳ್ಳಿ.
ಹಾಸನಕ್ಕೆ ತಗೊಂಡಿರೋ ಸಾವಿರ
ಆಯಿತು, ಹಾಸನದಿಂದ ಬೆಂಗಳೂರು ಟಿಕೆಟ್ ಆಗಿಲ್ಲ, ತಗೊಳ್ಳಿ. ನೀವೇನು ದುಡ್ಡು ತಗೊಂಡಿದ್ದೀರಾ ಅವ್ರ?
ಏಂತ ಇಲ್ಲ ಸರ್.
ದುಡ್ಡು ಕೊಟ್ಟಿದ್ದೀರಮ್ಮ ನೀವು?
ಇಲ್ಲ, ದುಡ್ಡು ಇಲ್ಲ, ನಾನ್ ಕೊಟ್ಟಿರೋದು.
ಹಣ ಕೊಟ್ಟಿದ್ದೀರಾ? ಕಂಡಕ್ಟರ್ ಹಣ ಕೊಟ್ಟಿದ್ದೀರಾ?
ನಾನ್ ಕೊಟ್ಟಿರೋದಣ್ಣ.
ಇವ್ರದ್ದು ಕೊಟ್ಟಿದ್ದಾರೆ, ನಂದು
ನಾವು
ಏನ್ ತಿಂತೀಯ ನೀನು?
ಕೊಟ್ಟಿಲ್ಲ.
ಅಮ್ಮ,
ಅಲ್ಲ ಸರ್, ಮತ್ತೆ ಹ್ಞೂ ಅಂದ್ರೆ
ಕಂಡಕ್ಟ್ರಿ ಹಣ ಕೊಟ್ಟಿದ್ದೀರೇನಮ್ಮ?
ಇಲ್ಲ.
ಹಣ ಕೊಟ್ಟಿಲ್ಲ. ಕಂಡಕ್ಟರ್ ಹಣ ತಗೊಂಡಿದ್ದೀರಾ? ಹಾಂ, ನಡೀರಿ ಹಾಗಾದ್ರೆ.
ಇಲ್ಲ ಸರ್.
ಎಲ್ಲಿ ನೀವು ಎಲ್ಲಿಂದ? ಹಾಸನದಿಂದ ಬೆಂಗಳೂರು ಟಿಕೆಟ್ ಆಗಿದೆಯಮ್ಮ ನಿಮ್ಮ ಹತ್ರ? ಇಲ್ಲ, ಟಿಕೆಟ್ ಆಗಿಲ್ಲ. ಕಂಡಕ್ಟರ್ ದುಡ್ಡು ತಗೊಂಡಿಲ್ಲಲ್ಲ, ಕೂತ್ಕೊಳ್ಳಿ, ನಡೀರಿ. ಹಣ ತಗೊಂಡಲ್ಲ, ಕೂತ್ಕೊಳ್ಳಿ ಈ ಕಡೆ. ಹಣ ತಗೊಂಡ್ರೆ ವಿಚಾರ ಬೇರೆ, ಹಣ ತಗೊಂಡಲ್ಲ ನೀವು, ನಡೀರಿ. ಯಾವುದು ನಿಮ್ದು ಹಣ ನಿಮ್ಗೆ ವಾಪಸ್ ಬರೋದು, ಬ್ಯಾಂಕಿಂದ ಬರೋದು ಅದು. ಹಾಂ, ರೈಟ್, ನಡೀರಿ ಸರ್, ಸ್ವಲ್ಪ ಹಿಂದೆ ನಡೀರಿ ಸರ್, ಹೇಳ್ತೀನಿ. ಎಲ್ಲ ಬರೀರಿ ಅಮ್ಮ ಬೇಗ. ಈ ಬುಕ್ ತೊಗೊಳ್ಳಿ ಅಮ್ಮ, ಬುಕ್ ಇದು ತೊಗೊಳ್ಳಿ ಅಮ್ಮ, ಬುಕ್ಕ ಬರೀರಿ ಈಗ. ಬುಕ್ ಕೊಡಬೇಕು ಸಪೋರ್ಟ್ಗೆ ಅವ್ರಿಗೆ, ಬರೀರಿ. A 0 60 677, 60 677, 0 ticket ತೆಗಿಬೇಕು. ಹಲೋ ಸರ್, ಕೊಡು.
ಹಾಕಿದ್ದೀರಾ? ಮಾಡಿದ್ದೀರಾ? ಹಾಸನದಿಂದ ಬೆಂಗಳೂರಿಗೆ ಮಹಿಳಾ ಟಿಕೆಟು ಎಷ್ಟು? ಒಂದು ಸೀಟ್ ಅಲ್ವಾ ಸರ್? 0 ಟಿಕೆಟ್. ಚೆಕ್ ಪಾಯಿಂಟ್ ಎಲ್ಲಿ ಬಂದಿದೆ? ಬೆಂಗಳೂರಾ? ನೋಡಿ, ಸರಿನಾ? ಯಾವ್ದು ಬಂತು ಟಿಕೆಟು? 200 0 ಟಿಕೆಟ್. 0 ಟಿಕೆಟ್ ಏನು ಬಂತೇಳಿ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, 0 ಟಿಕೆಟ್ ಬಂತು, ಹೌದಲ್ಲ? ರೋಲ್ ಬೇಕು ನೋಡಿ.
ನೋಡ್ಕೊಳ್ಳಿ ಮೊದಲು ಎಲ್ಲ ಬೇರೆ ಹಾಕೋಣ.
ಹಾಂ, ಅದು ಆಗುತ್ತೆ ಬಿಡಿ, ಬೇಡ ರೋಲ್ ಹಾಕ್ಬಿಡೋಣ. ಕಂಡಕ್ಟ್ರು ಒಂದು ರೋಲ್ ಕೊಡಿಯಪ್ಪ. ಏನ್ರಿ ಇವೆಲ್ಲ ಒಂದು ಉಪಯೋಗ ಬರಲ್ವಲ್ಲಪ್ಪ. ಛೇ, ಎಂಥ ಕಂಡಕ್ಟ್ರು ನೀವು? ಹಾಂ, ಹೇ, ಅವೆಲ್ಲ ಯಾಕೆ ಇಟ್ಟಿದ್ರಿ? ವೇಸ್ಟ್ ಅಲ್ವಾ ಅವು? ಇಡಬೇಡಿ, ಉಪಯೋಗ ಬರಲ್ಲ ಅವು. ಅಕಸ್ಮಾತ್ ನೀವೇ ಉಪಯೋಗಕ್ಕೆ ಹೋದ್ರೆ ಅದು ತೋರೋದಿಲ್ಲ ಅದು ಪ್ರಯಾಣಿಕರಿಗೆ. ಹಾಸನ To ಬೆಂಗಳೂರು ಬರ್ಸಿ.
ಇದು ಅಗರಿಂದ ಬೆಂಗಳೂರು ಬರ್ದಿದ್ದಾರೆ.
ಹೇ, ಹಾಸನ To ಬೆಂಗಳೂರು ಬರ್ಸಿ ಸರ್.
ಎಲ್ಲ ಬರ್ದಿರೋದು.
ನಾ ಟಿಕೆಟ್ ಆಗಿದೆ ಹಾಸನ ಅಗರೆ ಮುಟ್ಟ, ಹಾಸನ ಮುಟ್ಟ. ನಮಗೆ ಬೇಕಾಗಿರೋದು ಹಾಸನದಿಂದ ಬೆಂಗಳೂರು ಟಿಕೆಟ್. ಸೊ ನೀವು ಸರ್ ಹೇಳಿ ಬರ್ಸಿ ಅಂತ ಅಂದರೆ ನೀವು ಅದರಲ್ಲೇ ತಗೊಳ್ಳಿ, ರಿಪೋರ್ಟ್ ಇದೆ ಬುಕ್ಕಲ್ಲಿ. ನಮಗೆ ಟಿಕೆಟ್ ಎಲ್ಲಿಂದ ಎಲ್ಲಿಗೆ ಆಗಬೇಕು ಅದು ಮೇಜರ್ ಪಾಯಿಂಟು. ಬಿಚ್ಚಿ ತೆಗೆದು ನೋಡಿ ಸರ್, ಓಪನ್ ಮಾಡಿ ಸರ್. ಇಲ್ವಾ? ಉಂಟಾ? ಒಂದು ಅರೀರಿ ಸರ್, ಕಟ್ ಮಾಡ್ಕೊಡಿ. ಹಾಸನ್ ಟು ಅಗರೆ ಅಂತ ಬರ್ರಿ, ಹಾಸನದಿಂದ ಬೆಂಗಳೂರು ಅಂತ ಬರ್ರಿರಮ್ಮ. ನಿಮ್ಮದು ಅಗರೆಯಿಂದ ಹಾಸನಕ್ಕೆ ಟಿಕೆಟ್ ಆಗಿದೆ, ನಮಗೆ ಟಿಕೆಟ್ ಆಗಬೇಕಾಗಿರೋದು ಹಾಸನ ಟು ಬೆಂಗಳೂರಿಗೆ, ಅದನ್ನು ಮಾತ್ರ ಬರೀರಿ. ಇಲ್ಲಿ ಏನು ಪ್ರಯಾಣ ಮಾಡ್ತಾ ಇದ್ರೆ ಟಿಕೆಟ್ ಆಗಿಲ್ಲ ಅಷ್ಟು ಬರೀಬೇಕು.
ಸರ್, ಏನೋ
ಗಾಡಿ ಆಫ್ ಮಾಡ್ಬಿಡಿ, ನಡೀರಿ ಆ ಕಡೆ, ಹೇಳ್ತೀನಿ ನಾನು. ಗಾಡಿ ಆಫ್ ಮಾಡ್ತಾ ಇಲ್ವಾ? ಆಯ್ತು, ನಡೀರಿ ಆ ಕಡೆ, ಕುತ್ಕೊಳ್ಳಿ.
ಇದು ಮಾಡಿ ಸರ್.
ನೀವು ಕುತ್ಕೊಳ್ಳಿ ಆ ಕಡೆ, ಹೇಳ್ತೀನಿ.
ಅವ್ರ ಸರ್, ನಾನು ಎಷ್ಟು ಸಲ ಕೇಳಿದ್ದೀನಿ, ಎಷ್ಟು ಸಲ ಕೇಳಿದ್ದೀನಿ ಕೇಳಿ ಸರ್ ಬೇಕಾರೆ.
ಹಾಂ ಆಯ್ತು, ಕುತ್ಕೋಬೇಕು. ಆಯ್ತು, ನಾನು ಹೇಳ್ತೀನಿ, ಕುತ್ಕೊಳ್ಳಿ ಆ ಕಡೆಯಾ.
ಎಷ್ಟು ತೆಗಿಯಕ್ಕೆ ಹೋಗ್ಬಿಡಿ ಸರ್.
ಕುತ್ಕೊಳ್ಳಿ ಆ ಕಡೆ, ಹೇಳ್ತೀನಿ ನಾನು. ಗಾಡೀಲಿ ಕುತ್ಕೋಬೇಕು ಆ ಕಡೆ, ಹೇಳ್ತಾ ಇದ್ದೀನಿ ನಾನು. ತಪ್ಪು ಅವ್ರದ್ದಿದೆ, ತಪ್ಪು ನಿಮ್ದೇನಿಲ್ಲ. ನೀವು ಹಣ ತಗೊಂಡಿದ್ದೀರಾ? ಹಣ ತಗೊಂಡಲ್ಲ, ಮತ್ತೆ ನಡೀರಿ, ಹೇಳ್ತಾ ಇದ್ದೀನಿ ನಾನು. ಆಯ್ತು ಆಯ್ತು ಆಯ್ತು, ನಡಿ, ಕುತ್ಕೊಳ್ಳಿ ಆ ಕಡೆ. ಆಯ್ತು, ಮುಂದೆ ಮುಂದೆ ಈ ರೀತಿ ಆಗದೆ ನೋಡ್ಕೊಳ್ಳಿ, ಹೋಗಿ.
ಪಾಪ ಅವ್ರು ಎಷ್ಟು
ಬಿಡಿ ಬಿಡಿ ಸರ್, ಬಿಡಿ ಸರ್, ಬೇರೆ ಯಾರು ಮಾತಾಡಬೇಡಿ. ಹಲೋ ಮಿಸ್ಟರ್, ಮಾತಾಡಬೇಡಿ, ನಡೀರಿ.
ನನಗೆ ಗೊತ್ತು, ನಿನ್ನ ಹಿಂದೆ ಎಲ್ಲವ ಎಲ್ಲಿ ಕೂತಿದ್ದೆ ನೀನು?
ಮಾತಾಡಬೇಡಿ ರೇ. ಏ ನಡಿಯಪ್ಪ ನೀವು ನಿರ್ವಾಹಕರು, ಬಿಡಿ ಅಮ್ಮ, ಬೇರೆ ಮಾತಾಡಬೇಡಿ.
ಮುಂದೆ ಬರ್ರಿ ಬೆಂಗಳೂರು.